Hi friends, welcome to my channel. Friends, ಇದನ್ನು ನಾವು ಪಾಲಕ್ ಪನ್ನೀರ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಎರಡು ಕ ಕಂತೆ ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಎಳೆದು. ಅದಕ್ಕೆ ಕಡ್ಡಿ ಇರಬಾರ್ದು, ಹಾಗಾಗಿ ಅದು ಟೇಸ್ಟ್ ಬೇರೆದಾಗುತ್ತೆ ಅಂದ್ಬಿಟ್ಟು ನಾವು ಬ ಬಲ್ತಿರೋದು ಸೊಪ್ಪು ತೊಗೊಂಡಿಲ್ಲ, ಎಳೆ ಸೊಪ್ಪು ತೊಗೊಂಡಿದ್ದೀನಿ. ಎರಡು ಕಟ್ಟಿದೆ ಇದು, ತುಂಬ ಚೆನ್ನಾಗಿ ತುಂಬ ಹೆಲ್ತಿದು. ಹಾಗಾಗಿ ಎಲ್ಲರೂ ಕೂಡ ಈ ರೀತಿ ಮಾಡ್ಕೊತೀನಿ. ಈಗ ಅದನ್ನು ನಾನು ನೀರು ಕಾಯೋಕ್ಕಿಟ್ಟಿದ್ದೆ, ಅದನ್ನು ನೋಡಿ ಅದರೊಳಗಡೆ ಈಗ ಹಾಕ್ಬಿಟ್ಟು ಒಂದು ಕುದಿ ಆದ್ರೆ ಸಾಕು, ಎರಡು ಕೇವಲ ಒಂದು ಎರಡು ನಿಮಿಷ ನೀರೊಳಗಡೆ ಕುದಿದ್ರೆ ಸಾಕು. ಕುದಿಲಿ ಒಂದು ಎರಡು ನಿಮಿಷ ಅಂತ ಇದ್ರು ಉಪಯೋಗಗಳು ಬೇಜಾನಿದೆ. ಹಾಗೆ ಲವಂಗ, ಚಕ್ಕೆ, ಮರಾಠಿ ಮೊಗ್ಗು ಮತ್ತು ಅನಾನಸು ಫ್ಲವರು, ಚಕ್ಕೆ ಎಲ್ಲ ತೊಗೊಂಡಿದ್ದೀನಿ. ಈಗ ಪಾ ಚಕ್ಕೆ ನೋಡಿ ತೊಗೊಳ್ಳೋಣ ತೊಗೊಂಡಿದ್ದೀನಿ. ಈಗ ಬೆಂದಿದೆ ಇದು, ಸಾಕಷ್ಟಾದರೆ ಒಂದು ನಿಮಿಷ ಎರಡು ನಿಮಿಷ ಆದರೆ ಸಾಕು ಅಷ್ಟೇ. ಈಗ ಅದನ್ನು ಸೋದಿಸ್ಕೊಂಡು ತಟ್ಟೆಗೆ ಹಾಕೊಳ್ಳೋಣ. ಇವಾಗ ಇದರಲ್ಲಿ ಪಾಲಕ್ ಸೊಪ್ಪು ಅನೇಕ ಪ್ರಯೋಜನಗಳಿವೆ. ಇದು ಪೌಷ್ಟಿಕವಾದಂಥ ತರಕಾರಿ ಮತ್ತು ಖನಿಜಾಂಶಗಳು ಹೆಚ್ಚಿದೆ. ರೋಗ ನಿರೋಧಕ ಶಕ್ತಿ ಕೂಡ ಅದು ಹೆಚ್ಚುತ್ತೆ, ಹೃದಯದ ಆರೋಗ್ಯನೂ ಸುಧಾರಿಸುತ್ತೆ, ಮೂಳೆಗಳ ಆರೋಗ್ಯ ಚೆನ್ನಾಗಿರುತ್ತೆ, ಕಣ್ಣಿನ ಆರೋಗ್ಯನೂ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಒಳ್ಳೆಯದು. ಈಗ ನೋಡಿ ರುಬ್ಬೋದಕ್ಕೆ ಶುಂಠಿ, ಲವಂಗ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ ಎಲ್ಲ ತೊಗೊಂಡು ಅನಾನಸು ಕಾಯಿ ಫ್ಲವರ್ನ ಸ್ಟಾರ್ ಫ್ಲವರ್ ಇದೆಯಲ್ಲ, ಸ್ಟಾರ್ ಫ್ಲವರ್ ಕೂಡ ತೊಗೊಂಡಿದ್ದೀನಿ. ಈಗ ಮೂರು ಲವಂಗ ತೊಗೊಂಡಿದ್ದೀನಿ. ಇದೇ ರೀತಿ ನಾನು ಚಾನಲ್ ಇವಾಗ ನಾನು ತೆಂಗಿನಕಾಯಿನೂ ಕೂಡ ಸೇರಿಸ್ಕೊಳ್ಳೋಣ ಅದಕ್ಕೆ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈಗ ಬೇಯಿಸ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಅದಕ್ಕೆ ರುಬ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣು ರುಬ್ಬೋಣ. ನೋಡಿ ಈಗ ರುಬ್ಬ ಆಗಿದೆ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕು, ಜಾಸ್ತಿ ಜನ ಮನೇಲಿದ್ದಾರೆ ಅಂದರೆ ಒಂದು ಸ್ವಲ್ಪ ತೆಂಗಿನಕಾಯಿ ತೊ ಹಾಕೊಂಡ್ರೂ ಆಗುತ್ತೆ. ಈಗ ನಾನು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಆಯಲ್ ಹಾಕಿ ಸಾಸಿವೆ ಸಿಡಿ ಹಾಕಿ ಸಿಡಿಸೋಣ. ಇದೀಗ ಪಲಾವ್ ಎಲೆ ಇದೆಯಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಈಗ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸಿ ಅದನ್ನು ಫ್ರೈ ಮಾಡಿ, ಜೊತೆಗೆ ಈರುಳ್ಳಿ ಸೇರಿಸ್ಕೊಂಡು ಫ್ರೈ ಮಾಡೋಣ. ಚರ್ ಇದು ತೂಕ ನಷ್ಟ, ವೆಯ್ಟ್ ಲಾಸ್ಗೂ ಕೂಡ ಇದು ಹೆಚ್ಚು ಯೂಸ್ ಮಾಡ್ತಾರೆ. ರಕ್ತಹೀನತೆ ಇದ್ದರೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ, ಮತ್ತು ಕೂದಲಿನ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದು.
ನೋಡಿ, ಇವಾಗ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಈಗ ನಾವು ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಹಾಕ್ಕೊಂಡೆಲ್ಲ ಒಂದು ಕಡೆದೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು ಮಾಡ್ಕೊಳ್ಳೋಣ. ನೀಟಾಗಾಗಲಿ. ಇವಾಗ ಅದಕ್ಕೆ ಕಟ್ ಮಾಡಿಟ್ಟಿರೋ ಟೊಮೆಟೊನ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ನಾವು ಫ್ರೈ ಮಾಡ್ಕೊಳ್ಳೋಣ. ರಕ್ತದಲ್ಲಿ ಏನೇ ಸಕ್ಕರೆ ಅಂಶ ಇದ್ದರೆ ಅದನ್ನು ಕೂಡ ನೀರನ್ನು ನಿಯಂತ್ರಿಸುತ್ತೆ ಇದು. ಸ್ವಲ್ಪ ಚಿಟಿಕೆ ಅರಿಶಿನ ಕೂಡ ಸೇರಿಸ್ಕೊಳ್ಳೋಣ, ಹಾರ್ಟ್ಗೆ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ನಾವು ರುಬ್ಬಿರುವಂಥ ಪಾಲಕ್ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಎಲ್ಲ ಒಂದು ಕಡೆಯಿಂದ ಫ್ರೈ ಮಾಡೋಣ. ನಾನು ಆಗಲೇ ಹೇಳಿದ್ದೀನಿ, ನಿಮ್ಗೇನಾದ್ರು ಸಾಲಿಲ್ಲ ಇದು ಅಂತಂದರೆ ನೀವು ಸ್ವಲ್ಪ ಅದೇ ತೆಂಗಿನಕಾಯಿನೂ ಹಾಕೋಬೋದು, ಗ್ರೇವಿ ಸಾಲಲ್ಲ ಅಂತಂದರೆ. ಹಾರ್ಟ್ಗೂ ತುಂಬ ಒಳ್ಳೇದಿದು, ಅದಕ್ಕೆ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಚಪಾತಿ, ರೊಟ್ಟಿ, ಪೂರಿ, ದೋಸೆ, ಇಡ್ಲಿ ಜೊತೆಗೆಲ್ಲ ತಿನ್ಬೋದು. ಚಪಾತಿಗೆಲ್ಲವ. ಈಗ ನಾನು ಜಾರ ತೊಳ್ಕೊಂಡು ಆ ನೀರನ್ನು ಕೂಡ ಇದು ಸೇರಿಸ್ಕೊತಾ ಇದ್ದೀನಿ. ಅದೆಲ್ಲ ಗ್ರೀನ್ ಕಲರ್ಗೆ ಎಷ್ಟು ಚೆನ್ನಾಗಿ ಬಂದಿದೆ. ಶುಗರ್ ಇದ್ದರೂ ಕೂಡ ಅದನ್ನು ಕೂಡ ಇದು ನೀರನ್ನು ನಿಯಂತ್ರಣ ಮಾಡುತ್ತೆ. ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಮತ್ತು ಮಲಬದ್ಧತೆಯೂ ಇದು ನಿವಾರಣೆ ಮಾಡುತ್ತೆ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇಳೆ ಪೌಡ್ರು, ಸಾಂಬಾರಿನ ಪೌಡ್ರು ಕೂಡ ಹಾಕಿ ಸೇರಿಸ್ಕೊಳ್ಳಿ. ಸೊ ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಗರಂ ಮಸಾಲೆ ಗರಂ ಮಸಾಲೆನೂ ಕೂಡ ಸೇರಿಸಿದ್ದೀನಿ. ಮತ್ತು ಇದನ್ನು ತಿ ಪಾಲಕ್ ಸೊಪ್ಪಿನಿಂದ ಚರ್ಮದ ಕಾಂತಿ ಕೂಡ ಹೆಚ್ಚುತ್ತೆ. ಮತ್ತು ದೇಹದಲ್ಲಿ ವಿಷಕಾರಿ ಅಂಶಗಳಿದ್ದರೆ ಅದನ್ನು ಹೊರಹಾಕುತ್ತೆ ಪಾಲಕ್ ಸೊಪ್ಪು. ಹಲ್ಲುಗಳನ್ನು ಬಿಳಿಯಾಗಿಸುತ್ತೆ. ಯೆಲ್ಲೋ ಕಲರ್ ಇರುತ್ತೆ ಇರುತ್ತಲ್ಲ, ಅದನ್ನು ಕೂಡ ಇದು ಬಿಳಿಯಾಗಿಸುತ್ತೆ. ಕ್ಯಾನ್ಸರ್ನು ಕೂಡ ಇದು ತಡೆಯುತ್ತೆ ಅಂತ ಹೇಳ್ತಾರೆ, ತಡೆಗಟ್ಟುತ್ತೆ ಅಂತವ. ಮತ್ತು ಮೆದುಳಿನ ಕ್ರಿಯೆಯನ್ನು ಸುಧಾರಣಿಸು ಸುಧಾರಿಸುತ್ತೆ. ನೋಡಿ, ಎಷ್ಟು ಬೇಕಷ್ಟು ನಾವು ಕಣ್ಣಿನ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದು. ನಾನು ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಅಳತೆಗೆ ಇಟ್ಟುಕೊಂಡು ಈಗ ನಾನು ಸಾಲ್ಟನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ.
ಈಗ ನೀಟಾಗೂ ಎಲ್ಲನೂ ಉರಿ ಮೀಡಿಯಮ್ ಫ್ಲೇಮಲ್ಲಿರಲಿ. ಫ್ಲೇಮಲ್ಲಿದ್ದಾಗ ಚೆನ್ನಾಗಿ ಬೇಯಲಿ, ಹಸಿ ವಾಸನೆ ಹೋಗಬೇಕಲ್ಲ, ಹಾಗಾಗಿ ಆ ಬೆಂದಿರೋದೆಲ್ಲನೂ ನೀಟಾಗಿ ಒಂದು ಕಡೆಯಿಂದ ಸೈಡಲ್ಲೆಲ್ಲ ಇದಾಗಿರುತ್ತೆ, ಒಂದು ಕಡೆ ತಿರು ಕೈ ಆಡಿಸೋಣ, ತಿರುಗಿಸ್ಕೊಳ್ಳೋಣ ಎಲ್ಲನೂ. ಎಲ್ಲ ಕಡೆಯೂ ಎಲ್ಲನೂ ಕ ತಿರುಗಿಸಿ ಚೆನ್ನಾಗಿ ಬೇಯಲಿ. ಇವಾಗ ನಾನು ಪಾ ಪನ್ನೀರ್ ಇತ್ತಲ್ಲ, ಪನ್ನೀರನ್ನ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಇದನ್ನು ಇವಾಗ ಅದೇ ನೀಟಾಗಿ ಎಲ್ಲನೂ ಒಂದು ಫ್ರೈ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಫಸ್ಟು ಒಂದು ಕ ಒಗ್ಗರಣೆದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೀವು ಎಣ್ಣೆನಾದ್ರು ಸೇರಿಸ್ಕೋಬೇಕು, ಜಾಸ್ತಿ ಆಯಿಲ್ ಬೇಡ. ಹಾಗೆ ಕೊ ನಾವು ಕೊಲೆಸ್ಟ್ರಾಲ್ ಅಂತಂದರೆ ಕೊಲೆಸ್ಟ್ರಾಲ್ ಇದೆ ನಮಗೆ ಅಂದರೆ ಇಲ್ಲಿ ಆಯಿಲ್ ಆದಷ್ಟು ಕಡಿಮೆ ಮಾಡಬೇಕಲ್ಲ, ಹಾಗಾಗಿ ನೀರನ್ನಾರು ಯೂಸ್ ಮಾಡ್ಬೋದು, ಇಲ್ಲ ಸ್ವಲ್ಪ ಆಯಿಲು ಸೇರಿಸ್ಬೋದು. ಇದರೊಳಗಡೆ ಸ್ವಲ್ಪ ನಾನು ಆಯಿಲ್ ಹಾಕೋತೀನಿ. ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ. ಮಕ್ಕಳು ಕೂಡ ಲಂಚ್ ಬಾಕ್ಸ್ಗೆ ಸ್ಕೂಲ್ಗೆಲ್ಲ ರೆಡಿ ಮಾಡ್ಬೋದು. ಮತ್ತು ವಯಸ್ಸಾದ್ದರಿಂದ ಮಕ್ಕಳಿಂದ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಆಯಿಲ್ ಹಾಕತ್ತಾ ಇದ್ದೀನಿ. ಅದು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಕಡೆಯಿಂದ. ನೀವು ಕೂಡ ಇದೇ ರೀತಿ ಮನೇಲಿ ಮಾಡಿ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲನೂ ಒಂದು ಕಡೆ ನೀಟಾಗಿ ಫ್ರೈ ಮಾಡೋಣ. ಫ್ರೈ ಆಗಲಿ. ಈ ಟೈಮಲ್ಲಿ ಸ್ಟವ್ ಲೋ ಫ್ಲೇಮಲ್ಲಿರಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದಕ್ಕೆ ಪೀಸ್ ಪೀಸ್ ಕಟ್ ಮಾಡಿರೋದು. ಇವಾಗ ಆಲ್ಮೋಸ್ಟ್ ಎಲ್ಲ ಇನ್ನೊಂದು ಸ್ವಲ್ಪ ಆಗಬೇಕು. ಎಲ್ಲ ಸ್ವಲ್ಪ ಉಪ್ಪು ಖಾರ ಹಿಡಿಯುತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ತೀವಲ್ಲ ಇದಕ್ಕೆ, ಖಾರದ ಪುಡಿ ಸಾಲ್ಟ್ ಹಾಕೋದ್ರಿಂದ ಇದು ಉಪ್ಪು ಖಾರನೂ ಕೂಡ ಹಿಡಿಯುತ್ತೆ. ಈಗ ಇದ್ರೊಳಗಡೆ ಸೇರಿಸಿ ಸೇರಿಸ್ಕೊಳ್ಳೋಣ ಎಲ್ಲನೂ. ಇದೆಲ್ಲ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಬೆಂದಿದೆ. ಈಗೆಲ್ಲ ಗ್ರೇವಿ ಹದವಾಗಿದೆ ನೋಡಿ, ಎಲ್ಲ ಚೆನ್ನಾಯಿತು. ಈಗ ನಾನೆಲ್ಲ ಇದಾಗಿರೋದನ್ನ ಇದ್ರೊಳಗಡೆ ಡಂಪ್ ಮಾಡ್ಕೊಳ್ಳೋಣ. ನೋಡಿ ನೀಟಾಗಿ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ. ಚೆನ್ನಾಗಿದು ಪನ್ನೀರು ಉಪ್ಪು ಖಾರ ಹಿಡೀಲಿ ಸಾಲ್ಟನ್ನ. ಹಾಗಾಗಿ ಈ ಟೈಮಲ್ಲಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ ಸಾಕು ಗ್ರೇವಿನ.
ಎರಡು ಕಂತೆ ಪಾಲಕ್ ಸೊಪ್ಪಲ್ಲಿ ಮಿನಿಮಮ್ ಅಂದರೆ ಒಂದು ಐದಾರು ಜನ ನೀಟಾಗಿ ಊಟ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಗ್ರೇವಿ. ನೋಡಿ ಎಷ್ಟು ಚೆನ್ನಾಗಿ ಗಮ್ ಅಂತ ಇದೆ. ಈಗ ನಾನು ಎಲ್ಲ ಆಗಿದೆ, ರೆಡಿಯಾಗಿದೆ. ನೋಡಿ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ವಾವ್, ಸೂಪರಾಗಿದೆ. ನೋಡ್ತಿದ್ರೆ ಬಾಯಿಗೆ ಬಾಯಿನಲ್ಲಿ ನೀರು ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಚಪಾತಿ ಮಾಡಿದ್ದು ಅದಕ್ಕೆ ಕಾಂಬಿನೇಷನ್ ಸೂಪರ್ ಅಂತ ಮಕ್ಕಳೆಲ್ಲ ಇಷ್ಟಪಟ್ಟು ಕೇಳಿ ಮಾಡಿಸ್ಕೊಂಡು ತಿಂತಾರೆ ಚಪಾತಿನ. ನೀವು ಇದೇ ರೀತಿ ಮಾಡ್ಕೊತೀನಿ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಚಪಾತಿ ಸಾಫ್ಟಾಗಿ ಬಂದಿದೆ. ಅದಕ್ಕೆ ಇದು ನೋಡಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೀನಿ ಇವಾಗ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ನೋಡ್ತಿದ್ರೆ ಹಾಗೆ ತ ತುಂಬ ಬಾಯಿ ನೀರೇ ಬರ್ತಿದೆ, ಅಷ್ಟು ಚೆನ್ನಾಗಿದೆ ಅನಿಸುತ್ತೆ ಸ್ಮೆಲ್ಲು. ಇದು ತಿಂತಾಯಿದ್ದೀನಿ, ಸೂಪರಾಗಿದೆ. Thank you friends, thank you very much.